ಬಸವಣ್ಣವ್ರು ನಿಂತು ಪ್ರಶ್ನೆ ಮಾಡ್ತಾ ಇದ್ದಾರೆ. ಲಿಂಗಾರ್ಚನೆಯ ಮಾಡುವ ಮಹಿಮರೆಲ್ಲ ಒಳಗೈದಾರೆ ಸಲುಗೆಯಿಂದ, ಆನುದೇವ ಹೊರಗಳವನು ನಿಮ್ಮ ನಾಮ ಹಿಡಿದ ಅನಾಮಿಕ ನಾನು. ಯಾವುದು ಬೇಕಾಗಿಲ್ಲ, ನಿಮ್ಮ ನಾಮ ಹಿಡಿದಿದ್ದೇನೆ ನಾನು. ಅನಾಮಿಕ ಅಂದ್ರೆ ಇಲ್ಲಿ ಶ್ಲೇಷ ಆಗ್ತಾ ಇದೆ. ನಾನು ದಲಿತ, ದಲಿತರ ಜೊತೆ ಇದ್ದೀನಿ, ಗುಡಿಯ ವರ್ಗದ ಜೊತೆ ಇದ್ದೀನಿ. ಕಾಯಕಿದೆಯಳು ಯಾರಿಗೆ ಗುಡಿಯಲ್ಲಿ ಹೋಲಿಕೆ ಒಂದು ಅವಕಾಶ ಇಲ್ವಾ ಅಂತ ಜನರ ಜೊತೆ ನಾನು ಇಲ್ಲಿ ಹೊರಗಡೆ ನಿಂತೀನಿ ಅಂತ ಇವರು ಘೋಷಣೆ ಮಾಡ್ತಾ ಇದ್ದಾರೆ. ಆದ್ರಿಂದ ನೀವೆಲ್ಲ ಅರ್ಥ ಮಾಡ್ಕೋಬೇಕು, ಎಷ್ಟು ಯಾವ ಕ್ರಾಂತಿ ಜಗತ್ತಿನ ನೀವು ಹೇಳ್ತೀರಿ ಅದು ಎಲ್ಲದರ ತಾಯಿ ನಮ್ಮ ವಚನಗಳು. ಆ ವಚನಗಳನ್ನ ಇವರು ಐನೂರು ವರ್ಷದಿಂದ ಹಾಳು ಮಾಡ್ತಾ ಇದ್ದಾರೆ. ಒಳ್ಳೆ ಸುಳ್ಳು ಇಲ್ಲಿ ನಮ್ಮ ಸಂಶೋಧಕರು ಇದಾರಲ್ಲ, ಅವ್ರಿಗಿಂತ ನಾವು ನೂರು ವಚನ ಹಾಕಿದೆ, ಇವ್ರಿಗಿಂತ ನಾನು ಇನ್ನೂರು ವಚನ ಹೆಚ್ಚಿಗೆ ಮಾಡಿ ಇದೇ ಮಾಡು, ಡೊಳ್ಳು ಪಳ್ಳು ಕಸ ಹೊಸ ಎಲ್ಲ ತುಂಬಿ. ಅದಕ್ಕೆ ನನಗೆ ಇದು ವಚನಗಳ ಪರಿಷ್ಕರಣ ಆಗ್ಬೇಕು, ಸಂಸ್ಕರಣ ಆಗ್ಬೇಕು. ಇದು ಯಾವ ಮಾಡ್ತಾ ಇಲ್ಲಲ್ಲ, ವಚನಗಳ ಶುದ್ಧೀಕರಣ ಆಗದೇನೆ ನಮ್ಗೆ ಯಾವ್ದು ಬೇಕಾದ ವಚನ ತಗೋತಾರೆ. ಈಗ ಅವ್ರು ಏನು ಚಾತುರ್ವರ್ಣಾತೀತನೇ ಲಿಂಗವಂತ ಅಂತ ಹೇಳಿದೆ ಸಿದ್ದರಾಮ. ಇವ್ರು ಹೆಂಗ್ ಮಾಡಿದ್ದಾರೆ ಎಲ್ಲಾ ಬುಕ್ನಾಗ ನೋಡ್ರಿ, ಚಾತುರ್ವರ್ಣಾತೀತನೇ ವೀರಶೈವ ಅಂತ ಮಾಡ್ಬೇಕು. ಶಬ್ದ ತೆಗೆದ್ರು ಇನ್ನೊಂದ್ ಶಬ್ದ ಹಾಕಿದ್ರು, ಪ್ರಕ್ಷಿಪ್ತ ವಚನಗಳನ್ನ ಹಾಕಿದ್ರು, ಅಂದ್ರೆ ಸುಳ್ಳು ಸುಳ್ಳು ಬಂದ ವಚನ. ಈ ಶಬ್ದಗಳನ್ನ ತೆಗೆದು ಬೇರೆ ಬೇರೆ ಅರ್ಥ ಕೊಟ್ರು. ಚಾತುರ್ವರ್ಣಾತೀತ ವೀರಶೈವ ಹೆಂಗಾಗ್ತಾನೆ? ವೀರಶೈವರೆಲ್ಲ ವೇದ ಘೋಷದಿಂದ ವೇದ ಇರ್ತಾರ ಪಂಚಾಚಾರ್ಯರು. ಚಾತುರ್ವರ್ಣಾತೀತನೇ ಲಿಂಗವಂತ, ಚಾತುರ್ವರ್ಣಗಳನ್ನ ವಿರೋಧ ಮಾಡಿದವನು. ಈಗ ಅವ್ರ ಏನ್ ಮಾಡಿದ್ರು, ಚಾತುರ್ವರ್ಣಾತೀತನೇ ಇವ್ರು ನಿಮ್ ನೆನಪಲ್ಲಿ ಆ ಇದು ಸಿದ್ದರಾಮ ವಚನ ನೋಡಿ ವೀರಶೈವಕ್ಕೆ ಹಾಕ್ಬಿಟ್ರು ಅವ್ರು. ಈ ಓಲೆ ಮಠದವ್ರು ಹಾಕ್ಬಿಟ್ರು. ಈಗ ಇದನ್ನ ಹಂಗೆ ಪ್ರಿಂಟ್ ಹಾಕೋ ಯೂನಿವರ್ಸಿಟಿ ಅವ್ರು ಹಂಗೆ ಮಾಡ್ತಾರೆ. ನೂರೆಂಟು ತಪ್ಪುಗಳಿದಾವೆ, ಸಮಸ್ಯೆಗಳಿದಾವೆ.
ಅಲ್ಲ ಸರ್, ನಂದು ವಾದ ಇಷ್ಟೆಲ್ಲ ಆಚರಣೆಗಳು ಮೊದ್ಲೇಕ ಲಿಂಗಾಯತರ ಮನೆ ಒಳಗೆ ಹೋಮ ಹವನಗಳಂತ ಏನೂ ಇರ್ಲಿಲ್ಲ. ಇಷ್ಟೆಲ್ಲ ಆಗ್ಲಿಕ್ಕೆ ಮೂಲ ಕಾರಣ ಯಾರು?
ನಾವು ಇಷ್ಟು ದಡ್ಡರಿದೇವಲ್ಲ, ನಮ್ಗೆ ಯಾರ್ ಬೇಕಾದವ್ರು ನಮ್ಮ ಮೇಲೆ ರೂಲ್ ಮಾಡ್ಬೋದು, ಅದನ್ನೇ ಬಿಡ್ಬೇಕಲ್ಲ. ನಮ್ಮ ದಡ್ಡತನವೇ ನಮ್ಮ ಶತ್ರು. ನಾವು ದಡ್ಡರಿರೋದ್ರಿಂದ ಅವ್ರು ನಮ್ಮನ್ನ ರೈಡ್ ಮಾಡ್ತಾರೆ. ಈ ಮೂರು ಊರಿಗೆ ಈ ಪುಸ್ತಕ ಬಿಡುಗಡೆ ಆದ್ರೆ ಒಬ್ಬ ಲಿಂಗ ಎಲ್ಲ ಹೋಗಿ ಕುಂತ ಮಾಡಿ ಕುಂತಿರ್ತಾರೆ, ನೂರಾರು ಜನ ಅಲ್ಲೇ ಲಿಂಗಾಯತರು ಇರ್ತಾರೆ. ಇದು ಯಾಕೆ ಹಿಂಗ್ ಬರ್ದಿದ್ದು ಓದೇ ಇಲ್ಲಲ್ಲ. ಸೆಲ್ಫ್ ಕ್ರಿಟಿಸಿಸಮ್ ನಿಮಗೆ ಸ್ವ ವಿಮರ್ಶೆ ಮಾಡ್ಕೊಂಡು ನಿಮ್ಗೆ ಯಾರ ಮೇಲೂ ಹಾಕ್ಬೇಡ್ರಿ. ಬ್ರಾಹ್ಮಣರು ಏನ್ ಪಾಪ ಅವ್ರ ಏನ್ ಮಾಡ್ತಾರೆ, ನೀವು ತೆಗೆದ್ರೆ ಅವ್ರು ಬರ್ತಾರೆ, ಅವ್ರ ಮೇಲೆ ಹಾಕ್ತೀರಿ. ಇದು ಬ್ರಾಹ್ಮಣರು ತಪ್ಪಲ್ಲ, ಬೇರೆ ಜಾತಿಯವ್ರು ತಪ್ಪಲ್ಲ, ಈ ಪುಸ್ತಕ ಬರೆಯೋರು ತಪ್ಪಲ್ಲ, ಇದನ್ನ ಓದ್ತೀರಿ ಅವ್ರು ಪ್ರಿಂಟ್ ಮಾಡ್ತಾರೆ. ನೀವು ಎಲ್ಲವೂ ನಿಮ್ಮಲ್ಲೇ ಇದೆ, ಇದಕ್ಕೆ ಉತ್ತರ ನಿಮ್ಮಲ್ಲಿದೆ, ಬೇರೆಯವರಲ್ಲಿ ಇಲ್ಲ. ಬ್ರಾಹ್ಮಣರ ಬೇಯೋದ್ರಿಂದ ಯಾವ ಲಾಭ ಇಲ್ಲ. ಅವ್ರೇನ್ ನಿಮ್ಗೆ ಬಾ ಅಂತಾರ, ನೀವು ಕರ್ಕೊಂಡು ಹೋಗಂತಾರ, ನಿಮ್ಗೆ ಜಗಳ ಮಾಡ್ತಾರ, ನೀವೇ ಹೋಗಿ ಯಾವ ಕಾಲ್ ಬಿದ್ದು ಕರ್ಕೊಂಡ್ ಬರ್ತೀರಿ, ಅವ್ರ ಮೇಲೆ ಹೆಂಗ್ ತಪ್ಪಾಗ್ತೀರಿ? ಎಲ್ಲ ತಪ್ಪುಗಳು ನಿಮ್ ಸಮಾಜದಲ್ಲಿ ಇದಾವೆ. ನಿಮ್ ಸಮಾಜದಲ್ಲಿ ತಪ್ಪಾಗ್ತಿದ್ರೆ ನೀವೇ ಕಾರಣ, ಮುಸ್ಲಿಂ ಸಮಾಜದಲ್ಲಿ ತಪ್ಪು ಮಾಡ್ತಿದ್ರೆ ಅವರೇ ಕಾರಣ. ಒಂದು ಧರ್ಮ ಇನ್ನೊಂದು ಧರ್ಮವನ್ನ ಕೆಡಿಸೋಕ್ ಸಾಧ್ಯ ಇಲ್ಲ, ನಮ್ ಧರ್ಮವನ್ನ ನಾವೇ ಕೆಡಿಸ್ತಾ ಇದ್ದೀವಿ.
ಇವತ್ತು ಇಸ್ಲಾಂ ಅಲ್ಲಿ ಏನ್ ಹೇಳೋದು ಯಾರು ತಿಳ್ಕೊಳ್ಳೋದೇ ಇಲ್ಲ. ಅದು ರೋಡ್ ಮೇಲೆ ಬಂದು ಕೂಗ ಕೂಗಾಡೋದು ಇಸ್ಲಾಂ ಅಲ್ಲ, ಲಿಂಗಾಯತ ಅಲ್ಲ, ಯಾವ ಧರ್ಮನೂ ಅಲ್ಲ, ಹಿಂದೂ ಧರ್ಮನೂ ಅಲ್ಲ. ಅಂದ್ರೆ ವಿಚಾರಗಳು ಇದ್ದಾಗ ಅದು ಬಹಳ ಚೆನ್ನಾಗೇ ಇದೆ. ನಾವು ರೋಡ್ ಮೇಲೆ ತಪ್ಪು ಮಾಡ್ತಾ ಇದ್ದೇವೆ. ಏಕಂ ಸತ್ ವಿಪ್ರಾಹ ಬಹುಧಾ ವದಂತಿ, ಸತ್ಯ ಒಂದೇ ಇದೆ, ಬೇರೆ ಬೇರೆ ಇದೆ ಅಂತ ಹೇಳ್ತಾ ಇದ್ದೇವೆ ಅಂತಾರೆ. ಆನೋ ಭದ್ರಾಹ ಕೃತೋ ಯಂತು ವಿಶ್ವತಃ, let noble thoughts come to us from every side, Rigveda ಹೇಳ್ತದೆ. ಉದಾತ್ತ ವಿಚಾರಗಳು ಎಲ್ಲ ಕಡೆಯಿಂದ ಬರ್ಲಿ. ಯಾವ ಧರ್ಮ ತಪ್ಪಿದೆ? ಧರ್ಮದ ಬಗ್ಗೆ ಅಲ್ಲ ನಾವು ಮಾತಾಡ್ತಾ ಇರೋದು, ಆ ಧರ್ಮವನ್ನು ದುರುಪಯೋಗ ಮಾಡ್ಕೊಳ್ಳೋದ್ರ ಬಗ್ಗೆ ಅಲ್ವಾ? ನಿಮ್ಮ ಧರ್ಮವನ್ನು ದುರುಪಯೋಗ ಮಾಡ್ಕೊಂಡಾಗ ನೀವು ಸುಮ್ ಕೊಡ್ತೀರಿ ಅಂದ್ರೆ ಅದು ನಿಮ್ ದಡ್ಡತನ, ಅವ್ರ ಜಾಣತನ ಅಷ್ಟೇ.